ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದ್ದೀನಿ. ನಮ್ಮ ನಂಬಿ ನಾವು ಯಾವತ್ತೂ ಮೋಸ ಹೋಗಲ್ಲ. ಟಾಮು ಬರ್ಬೇಡ, ಈಗ ಫೋನ್ ಬೀಳಿಸ್ಬಿಡ್ತೀಯಾ? ಹೇಳಿದೆಯಲ್ಲ ಫ್ರೆಂಡ್ಸ್, ಮನಸ್ಥಿತಿ ಸರಿ ಇಲ್ಲ. ಅಡುಗೆ ಜೊತೆ ಹುಳನೂ ತಿಂದಂಗೆ ಆಗ್ತಿತ್ತು ನಾವು. ಶಿವ ಕಾಣೆಯಾಗಿದೆ. ಅದೊಂದೇ ಕೆಲಸ ಶಿವ ಮಾಡೋದು, ಅದಾದ್ರೂ ಮಾಡ್ಲಿ ಅಂತ. ಇದನ್ನೇ ಹೇಳೋದು ಅದೃಷ್ಟ ಅಂತ. ಮರಕ್ಕೂ ಬೇಜಾರಾಗ್ತೈತೆ, ನನ್ನ ಹಣ್ಣು ತಿನ್ನೋರೇ ಯಾರು ಇಲ್ವಲ್ಲ ಅಂತ. ನನಗಿಂತ ಮುಂಚೆ ಕೋದೆಗಳೇ ತಿಂದಾಕ್ತಾ ಇರ್ತಿದ್ವು. ಆದ್ರೂ ಕಹಿ ಇರ್ತೈತೆ. ನನಗೆ ಶುಗರ್ ಇಲ್ಲ. ಟಾಮು ನೀರೆಲ್ಲ ಉರಿತೈತೆ ನೋಡು. ಇಷ್ಟು ದಿನ ನನ್ನ ತಲೆನ ಎಲ್ಲಿಟ್ಟಿದ್ದೆ. ಒಂದೊಂದ್ಸಲ ತಲೆ ಓಡಲ್ಲ ಫ್ರೆಂಡ್ಸ್, ಯಾಕಂದ್ರೆ ಅದಕ್ಕೆ ಕಾಲಿಲ್ಲ. ನಮ್ಮ ಟಾಮು ಅನಾಥ ಮಗು ಥರ ಇಲ್ಲಿ ಹುಲ್ಲಲ್ಲಿ ಒದ್ದಾಡ್ತಾವನೆ. ಪಾರು ಸ್ಟಾರ್ಟ್ ಆಗಿದ ತಕ್ಷಣ ಬರ್ತಾನೆ ಸೀರಿಯಲ್ ನೋಡಕ್ಕೆ. ಯಾಕೆ ಇಲ್ಲಿ ಮಲಗಿದ್ಯಾ? ಲೈಟ್ ಹಾಕಿದ್ರೆ ನಿಮಗೆ ಕಾಣಿಸಲ್ಲ ಇಲ್ಲಿಂದ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಆಗಿದ್ದೀನಿ. ಇವತ್ತು ಮಧ್ಯಾಹ್ನ 1 ಗಂಟೆ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇವತ್ತು ಕೆಲ್ಸಕ್ಕೆ ಹೋಗ್ಲಿಲ್ಲ. ಇತ್ತೀಚೆಗೆ ತುಂಬಾ ಕೆಲಸ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅಂದ್ರೆ ಹೊರಗಡೆ ಕೆಲಸ, ಮನೆ ಕೆಲಸ, ವಿಡಿಯೋ ಎಡಿಟಿಂಗು ಇದೆಲ್ಲ, ಹಂಗಾಗಿ ರೆಸ್ಟೇ ಇಲ್ಲ ಫ್ರೆಂಡ್ಸ್. ತುಂಬಾ ಕಷ್ಟ ಆಗ್ತಿದೆ ಇತ್ತೀಚೆಗೆ. ಹಂಗಾಗಿ ಇವತ್ತೊಂದಿನ ರೆಸ್ಟ್ ಮಾಡೋಣ ಅಂದ್ಬಿಟ್ಟು ರಜೆ ಹಾಕ್ದೆ. ಈಗಷ್ಟೇ ಎದ್ದಿದ್ದು ಫ್ರೆಂಡ್ಸ್ ನಾನು 12 ಗಂಟೆಯಲ್ಲಿ ಎದ್ದು, ಈಗ 1 ಗಂಟೆ, 12 ಗಂಟೆಯಿಂದ 1 ಗಂಟೆವರೆಗೂ ಮನೆ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡೆ, ಪಾತ್ರೆ ತೊಳೆದು ಎಲ್ಲ. ಬೆಳಗ್ಗೆ ಟಿಫನ್ಗೆ ರಾತ್ರಿದಲ್ಲ, ನಿನ್ನೆ ಬೆಳಗ್ಗೆದು ಚಪಾತಿ ಇತ್ತಲ್ಲ ಫ್ರೆಂಡ್ಸ್, ಅದನ್ನೇ ಬಿಸಿ ಮಾಡ್ಕೊಟ್ಟೆ ಶಿವಾಗೆ. ರಾತ್ರಿದ ಈರುಳ್ಳಿ ಚಟ್ನಿ ಎಲ್ಲ ತಿನ್ಬಿಟ್ಟೋಯ್ತು. ನಾನು ನಿನ್ನೆ ರಾತ್ರಿದ ಮುದ್ದೆ ಇತ್ತು, ಚಟ್ನಿ ಇತ್ತು, ತಿಂದೆ. ಈಗ ಹಸ್ವಾಗ್ತಿತ್ತು, ಹಾಗಾಗಿ ಅಡುಗೆ ಮಾಡೋಣ ಅಂತ ತರಕಾರಿ ಎಲ್ಲ ಎತ್ತಾಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಫ್ರೆಶ್ ಆಗಿ ಬೆಳಗ್ಗೆ ತಂದಿದ್ದು ತರಕಾರಿ ಶಿವ. ಇದನ್ನೆಲ್ಲ ಸಪ್ರೇಟ್ ಮಾಡಿ ಫ್ರಿಜ್ಜಿಗೆ ಹಾಕಿ ಇಡಬೇಕು. ಇದರಲ್ಲಿ bendekayisambar ಮಾಡ್ತೀನಿ ಫ್ರೆಂಡ್ಸ್ ನಾನು. ಮಸಾಲೆ ರುಬ್ಬದೆ bendekayigojju, ಸಾರಿ bendekayimasale ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನನ್ನ ಫೇವ್ರೇಟು. ಬೆಂಡೆಕಾಯಿನ ಫ್ರೈ, ಗೊಜ್ಜು, ಸಾಂಬಾರು ಅಷ್ಟೇ ಅಲ್ಲ ಫ್ರೆಂಡ್ಸ್, ಮಸಾಲೆ ಸಹ ಮಾಡ್ಬೋದು. ಮಸಾಲೆ ರುಬ್ಬಿನೂ ಮಾಡ್ಬೋದು. ನಾನು ಮಸಾಲೆ ರುಬ್ಬದೆ ಮಾಡ್ತೀನಿ ಫ್ರೆಂಡ್ಸ್, ಬೇಗ ಆಗುತ್ತೆ. ಯಾಕಂದ್ರೆ ಈಗ ಹಸ್ವಾಗ್ತಿದೆಯಲ್ಲ, ಬೇಗ ಆಗುತ್ತೆ ಅಂತ ಹಿಂಗೆ ಮಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಲೈಕ್ ಮಾಡೋದನ್ನ ಮರೀತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ. ನಿಮ್ಮ ಒಂದೊಂದು ಲೈಕು ನಂಗೆ ತುಂಬ ಇಂಪಾರ್ಟೆಂಟು, ಪ್ಲೀಸ್ ಲೈಕ್ ಮಾಡಿ. ಬೆಂಡೆಕಾಯಿ ಎಲ್ಲ ಸಪ್ರೇಟಾಗಿ ಇಟ್ಕೊಂಡು ಬೇರೆ ತರಕಾರಿ ಎಲ್ಲ ಸಪ್ರೇಟ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಫ್ರೆಶ್ ಆಗಿದೆ ಫ್ರೆಂಡ್ಸ್ ತರಕಾರಿ. ಇತ್ತೀಚೆಗೆ ಶಿವ ತರಕಾರಿ ತರೋದು ಕಲ್ತ್ಬಿಟ್ಟಿದೆ ಫ್ರೆಂಡ್ಸ್. ಅಂದ್ರೆ ಮೊದಲೆಲ್ಲ ಬರ್ತಾ ಇರ್ಲಿಲ್ವಾ ಅಂತಲ್ಲ, ಚೆನ್ನಾಗಿರೋ ತರಕಾರಿ ತರುತ್ತೆ. ಮೊದಲು ಚೆನ್ನಾಗಿ ತರಕಾರಿನೇ ತರ್ತಾ ಇರ್ಲಿಲ್ಲ, ಬಾಡೋಗಿರೋದೆಲ್ಲ ತರ್ತಿತ್ತು. ಈಗ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದ್ದೀನಿ ತರಕಾರಿ ತರಕ್ಕೆ. ನಾನು ಈ ತರ ಕವರಲ್ಲೇ ಕಟ್ಟಿರ್ತೀನಿ ಫ್ರೆಂಡ್ಸ್ ತರಕಾರಿ ಎಲ್ಲ. ಫ್ರಿಜ್ಜಲ್ಲಿ ಗಾಳಿ ಆಡ್ದಿರೋ ತರ ಕಟ್ಟಿಟ್ರೆ ಒಂದ್ 15 ದಿನ ಬಳಸ್ಬೋದು ತರಕಾರಿನ. ಇನ್ನೂ ಸ್ವಲ್ಪ ತರಕಾರಿ ಎಲ್ಲ ಇದೆ ಫ್ರೆಂಡ್ಸ್ ಮನೇಲಿ, ಆದ್ರೂ ಶಿವ ತಂದಿಟ್ಟಿದೆ ಸ್ಟಾಕ್ ಆಗಿ ಇರ್ಲಿ ಅಂದ್ಬಿಟ್ಟು.
ಫ್ರೆಂಡ್ಸ್, ಈಗ ಅಡುಗೆಗೆ ರೆಡಿ ಮಾಡ್ಕೊಳ್ತೀನಿ. ತರಕಾರಿ ಬೆಂಡೆಕಾಯಿ ಎಲ್ಲ ಕಟ್ ಮಾಡ್ಕೊಬಿಟ್ಟು ಅಡುಗೆ ಮನೆಗೆ ಹೋದ್ರೆ ಒಂದು 20 ನಿಮಿಷದಲ್ಲಿ ಅಡುಗೆ ಆಗ್ಬಿಡುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಮಂಗಳವಾರ ಪೂಜೆ ದಿನ ನೋಡಿ ಫ್ರೆಂಡ್ಸ್, ಇಷ್ಟು ಲೇಟಾಗಿ ಎದ್ದು ಕೆಲಸ ಮಾಡ್ಕೊಳ್ತಾ ಇದ್ದೀನಿ ನಾನು. ತುಂಬ ಕಷ್ಟ ಆಯಿತು ಫ್ರೆಂಡ್ಸ್ ಬೆಳಗ್ಗೆ ಎದ್ದೇಳೋಕ್ಕೆ, ನನಗೆ ಆಗ್ತಾನೆ ಇರಲಿಲ್ಲ. ಹಾಗಾಗಿ ನನ್ನ ಪರಿಸ್ಥಿತಿ ನೋಡಿ ಶಿವನೇ ಬಿಟ್ಬಿಟ್ಟು ಹೋಯ್ತು ಮನೇಲಿ, ಇವತ್ತು ರೆಸ್ಟ್ ತಗೋ ಇವತ್ತು ಹೋಗ್ಲಿ ಅಂತ. ತುಂಬ ಕಷ್ಟಪಟ್ಟು ವೀಡಿಯೋಸ್ ಮಾಡ್ತಿದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. ಏನೇ ಆದರೂ ಬಿಡಬಾರ್ದು, ಮಾಡಬೇಕು ವೀಡಿಯೋಸು. ಇವತ್ತಲ್ಲ ಅಂದ್ರೆ ನಾಳೆ ಆದರೂ ಒಳ್ಳೇದಾಗುತ್ತೆ ಅಂತ ಒಂದು ಕಾನ್ಫಿಡೆನ್ಸಲ್ಲಿ ವೀಡಿಯೋಸ್ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. ಡೈಲಿ ಹೋಪ್ ಕಳ್ಕೊಳ್ಳಲ್ಲ. ಏನು ಆಗಾಗ ಈ ಥರ ಒಳ್ಳೆ ಯೋಚನೆಗಳೆಲ್ಲ ಬರುತ್ತೆ ಫ್ರೆಂಡ್ಸ್. ಅಂದರೆ ಕೆಟ್ಟ ಯೋಚನೆಗಳು ಬರುತ್ತೆ ನನಗೆ ಅಂತಲ್ಲ ಫ್ರೆಂಡ್ಸ್, ಅಂದರೆ ಮೋಟಿವ್ ಆಗುವಂಥ ಯೋಚನೆಗಳು ಬರುತ್ತೆ. ನನಗೆ ನಾನೇ ಯೋಚನೆ ಮಾಡಿಕೊಂಡು ಸ್ಟ್ರಾಂಗ್ ಆಗ್ತೀನಿ. ಗಮನ ಗುರಿ ಕಡೆ ಇದ್ದರೆ ಯಾವತ್ತೂ ಸೋಲಿಲ್ಲ ಅನ್ನೋದು ನನ್ನ ನಂಬಿಕೆ. ಎಲ್ಲರೂ ಅದನ್ನೇ ನಂಬಬೇಕು, ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕಲ್ವ ಫ್ರೆಂಡ್ಸ್, ಆಗ ಒಳ್ಳೇದಾಗೇ ಆಗುತ್ತೆ. ಬೇರೆಯವ್ರ ನಂಬಿ ಮೋಸ ಹೋಗ್ಬೋದೇನೋ ನಾವು, ನಮ್ಮ ನಂಬಿ ನಾವು ಯಾವತ್ತೂ ಮೋಸ ಹೋಗಲ್ಲ. ದೊಡ್ಡ ದೊಡ್ಡ ಮಾತೆಲ್ಲ ಬರುತ್ತೆ ಫ್ರೆಂಡ್ಸ್ ನನಗೆ. ಅಡುಗೆ ಫ್ರೆಂಡ್ಸ್ ರಾತ್ರಿಗೂ ಆಗೋಷ್ಟು ಮಾಡ್ಕೊಬಿಡ್ತೀನಿ. ಈಗ ಅಡುಗೆ ಮಾಡೋಷ್ಟ್ರಲ್ಲಿ ನಾನು 2 ಗಂಟೆ ಆಗ್ಬೋದು. ಮತ್ತೆ ಸಂಜೆ ಅಡುಗೆ ಮಾಡ್ಬೇಕಂದ್ರೆ ಕಷ್ಟ ಆಗುತ್ತೆ. 2 ಗಂಟೆಲಿ ಮಾಡಿದ ಅಡುಗೆ ರಾತ್ರಿ ಊಟ ಮಾಡ್ಬೋದು, ಏನು ಪರವಾಗಿಲ್ಲ. ನಾನು ನಿನ್ನೆ ತಂಗಳ ಮುದ್ದೆ ಇವತ್ತು ತಿಂದಿದ್ದೀನಿ, ಇನ್ನು ಮಧ್ಯಾಹ್ನ ಮಾಡಿದ ರಾತ್ರಿ ತಿನ್ನೋಕ್ಕಾಗಲ್ವಾ, ತಿನ್ಬೋದು. ನಾನು ಪೂಜೆ ಎಲ್ಲ ಮಾಡಿ ಇನ್ನೂ ಮತ್ತೆ ಸುಸ್ತಾಗ್ಬಿಡ್ತೀನಲ್ವಾ, ಅಡುಗೆ ಮಾಡೋಕ್ಕಾಗಲ್ಲ. ಹಾಗಾಗಿ ಜಾಸ್ತಿ ಮಾಡಿಟ್ಕೊಂಡು ಮೊದಲು ಅಡುಗೆ ಮಾಡ್ಬಿಟ್ಟು ಆಮೇಲೆ ನೆಕ್ಸ್ಟ್ ಕೆಲಸ ಏನೇನಿರುತ್ತೆ ಎಲ್ಲ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಖಾರದ ಪುಡಿ ಹಾಕಿನೂ ಮಾಡ್ಕೋಬೋದು. ಹಸಿ ಮೆಣಸಿನ್ಕಾಯಿ ಇದೆ ಅಲ್ವಾ, ಹಂಗಾಗಿ ಖಾಲಿ ಮಾಡೋಣ ಅಂತ ಮಾಡ್ತಿದ್ದೀನಿ. ತಮ್ಮ ಬರಬೇಡ, ಈಗ ಫೋನ್ ಬೀಳ್ಸ್ಬಿಡ್ತೀಯಾ. ನೋಡಿ ಫ್ರೆಂಡ್ಸ್, ಡೈಲಿ ನಿಮ್ ವಿಡಿಯೋದಲ್ಲಿ ನೋಡ್ತಾ ಇರ್ತೀರಲ್ಲ, ಅಡುಗೆ ಮಾಡೋ ಟೈಮ್ ಬಂದು ಫೋನ್ ಎತ್ತು ಅಂತ ಬರ್ತಾನೆ. ನನಗೆ ಡಿಸ್ಟರ್ಬ್ ಆಗ್ತೈತೆ ಇಲ್ಲ ಅಡುಗೆ ಮಾಡೋದು. ತರಕಾರಿ ಎಲ್ಲ ತೊಳೆದು ಕಟಿಂಗ್ ಆಯ್ತು ಫ್ರೆಂಡ್ಸ್. ಈಗ ಬೆಂಡೆಕಾಯಿ ಕಟ್ ಮಾಡ್ಕೋಬೇಕು. ಕೆಳಗಡೆ ತರಕಾರಿ ಹಾಕೊಳ್ತೀನಿ ಅಂತ ಅನ್ಕೋಬೇಡಿ ಫ್ರೆಂಡ್ಸ್, ಈಗ ತಾನೇ ಮನೆ ಬಾಗ್ಲೆಲ್ಲ ಗುಡಿಸಿದ್ದೀನಿ, ನೀಟಾಗಿದೆ. ಬೆಂಡೆಕಾಯಿ ಒರ್ಸೋಕೆ ಬಟ್ಟೆ ಎತ್ಕೋಬೇಕಾಯ್ತು ಫ್ರೆಂಡ್ಸ್, ಎತ್ಕೊಂಡಿಲ್ಲ, ನನ್ನ ಕೈಲಿ ಎತ್ತೊಳಕ್ಕಾಗಲ್ಲ. <laughs> ಮೇಲಿದೆಯಲ್ಲ ಫ್ರೆಂಡ್ಸ್.
ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಇಂಥ ಟೈಮಲ್ಲಿ ಎದ್ದೊಳಕ್ಕೆ ಕಷ್ಟ ಆಗ್ತಿದೆ ಫ್ರೆಂಡ್ಸ್. ನಾನು ಬೆಳಗ್ಗೆ ಸ್ವಲ್ಪ ಹೇಳಿದ್ನಲ್ಲ, ಎಲ್ಲಿ ಸ್ವಲ್ಪ ರೆಸ್ಟ್ ಇಲ್ಲ ಫ್ರೆಂಡ್ಸ್. ಹೆಂಗಾಗ್ತಿದೆ ಅಂದರೆ ಸ್ಟ್ರೆಸ್ ಥರ ಆಗ್ತಾಯಿದೆ. ಸ್ಟ್ರೆಸ್ನ ಕನ್ನಡದಲ್ಲಿ ಏನಂತಾರೆ, ಮನಸ್ಥಿತಿ ಸರಿ ಇಲ್ಲ. ಮನಸ್ಥಿತಿ ಸರಿ ಇಲ್ಲ ಅಂದರೆ ಹುಚ್ಚರ್ಗ್ ಹಂಗಂತಾರಲ್ಲ ಫ್ರೆಂಡ್ಸ್. ಬೈಕೋಬೇಡಿ ಫ್ರೆಂಡ್ಸ್, ನನ್ನ ಕೈಲಿ ಎದ್ದೊಳಕ್ ಆಗ್ತಿಲ್ಲ ಬೇರೆ ಬಟ್ಟೆ ತಗೋ ಒರ್ಸಕ್ಕೆ. ತರಕಾರಿ ಎಲ್ಲ ಕಟಿಂಗ್ ಆಗೋ ತನಕ ಎದ್ದೊಳ್ಬಾರ್ದು ಅಂತ ಡಿಸೈಡ್ ಮಾಡಿ ಕುತ್ಕೊಂಡೆ. ಕುತ್ಕೋಬೇಕಾದ್ರೇನೆ ಬೆಂಡೆಕಾಯಿ ಸ್ವಲ್ಪ ಒಳಗೆಲ್ಲ ನೋಡ್ಕೋಬೇಕು ಫ್ರೆಂಡ್ಸ್. ಮಾತಾಡ್ಕೊಂಡು ಕಟ್ ಮಾಡ್ತಾ ಇದ್ರೆ ಅಡುಗೆ ಜೊತೆ ಹುಳನೂ ತಿಂದಂಗೆ ಆಗ್ತೈತೆ ನಾವು. ಬೆಂಡೆಕಾಯಿಗೆ ಯಾಕಾದ್ರೂ ಹುಳ ಬೀಳ್ತಾವು ಫ್ರೆಂಡ್ಸ್. ಬೆಂಡೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಟೊಮೊಟೊ, ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಜಜ್ಕೋಬೇಕು. ಬಾಣಲಿ ಇಟ್ಕೊಂಡು ಬೆಂಡೆಕಾಯಿ ಚೆನ್ನಾಗಿ ಹುರ್ಕೋಬೇಕು. ಕಲರ್ ಚೇಂಜ್ ಆದಮೇಲೆ ಆಮೇಲೆ ಬೆಂಡೆಕಾಯಿ ಸೈಡಿಗೆ ತಗೊಂಡು ಬೇರೆ ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಕರ್ಬೇವು ಸೊಪ್ಪು, ಹಸಿಮೆಣಸಿನ್ಕಾಯಿ ಇವಿಷ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟು ಈರುಳ್ಳಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ಟೊಮೊಟೊ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಬೆಂಡೆಕಾಯಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಧನಿಯಾ ಪುಡಿ 1 ಸ್ಪೂನು, ಅರ್ಧ ಸ್ಪೂನ್ ಅರಿಶಿನ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಖಾರ ಬೇಕಾದ್ರೆ ಖಾರದ ಪುಡಿ ಬೇಕಾದ್ರೆ ಹಾಕ್ಕೋಬೋದು. ಚೆನ್ನಾಗಿ ಕುದಿದ್ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ರೆಡಿ ಸಾಂಬಾರು. ನೆಕ್ಸ್ಟು ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ರಾಗಿ ಮುದ್ದೆನೇ ಚೆನ್ನಾಗಿರೋದು, ಹಾಗಾಗಿ ರಾಗಿ ಮುದ್ದೆನೇ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅಡುಗೆ ಎಲ್ಲ ಆಯಿತು. ಶಿವ ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್, ಶಿವ ಕಾಣೆಯಾಗಿದೆ. ಶಿವಕುಮಾರ್ ಸ್ವಲ್ಪ ವಾಯ್ಸ್ ಬರ್ತೈತೆ ಫ್ರೆಂಡ್ಸ್ ಆ ಕಡೆ. ಶಿವಪ್ಪ ಬಾ. ಮನೆ ಹತ್ರ ನಿಂತ್ಕೊಂಡು ಕರೆದ್ರೆ ಇಡೀ ತೋಟ ಎಲ್ಲ ಕೇಳಿಸ್ತೈತೆ ಫ್ರೆಂಡ್ಸ್. ಹೂಪ ರೆಸ್ಟ್ ತಗೋಬೇಕು, ಇಲ್ಲಾಂದ್ರೆ ತಲೆ ಸುತ್ತ ಬರ್ತೀನಿ ಅಷ್ಟೇ. ಹೋತಿ ನೋಡಿ ಹೆಂಗ್ ಗುರೈಸ್ತೈತೆ ನಿನ್ನ. ಹೊಟ್ಟೆ ಹಸಿತಾಯ್ತಾ? 2 ಚಪಾತಿ ಸಾಲ್ದ ಹೊಟ್ಟೆ ತುಂಬಕ್ಕೆ?
ಒಂದೂವರೆನ?
ಮುದ್ದೆ ತಿನ್ನಂದ್ರೆ ತಗೊಂಡ್ ಮುದ್ದೆ ತಿನ್ನಲ್ಲ ಅಂತೀಯಾ? ಹೋಗ್ಲಿ ಬಾ. ಏನಪ್ಪಾ ಬಾ, ವಾಟರ್ can ಎತ್ಕೊ ಬಂಗೆ ಫ್ರೆಂಡ್ಸ್. Can ಎಲ್ಲ ತೊಳೆದು ನೀರು ಹಿಡ್ದು ಇಟ್ಟಿದ್ದೀನಿ ಆಚೆ, ಒಳಗಡೆ ಎತ್ಕೊಬರೋಷ್ಟು ಶಕ್ತಿ ಇಲ್ಲ ಫ್ರೆಂಡ್ಸ್. ಶಕ್ತಿ ಇಲ್ಲ ಅಂತಲ್ಲ ಫ್ರೆಂಡ್ಸ್, ಒಂದ್ಸಲ ಅಭ್ಯಾಸ ಮಾಡಿಸ್ಬಿಟ್ರೆ ಶಿವಾಗೆ ನಾನೇ ಎತ್ತಿಡೋದು, ದಿನ ಅದೇ ಅಭ್ಯಾಸ ಮಾಡ್ಕೊಡ್ತಿದ್ದೆ, ನೀನೇ ಎತ್ತಿಡು ನೀನೇ ಎತ್ತಿಡು ಅಂತ. ಅದಕ್ಕೆ ನಾನು ಎತ್ತಿಡಲ್ಲ. ಮನೇಲೂ ಅದೊಂದೇ ಕೆಲಸ ಶಿವ ಮಾಡೋದು, ಅದಾದ್ರೂ ಮಾಡಲಿ ಅಂತ. Revenge friends. Bendekayigojju friends ಎಷ್ಟೇ ತೆಳ್ಳಗೆ ಮಾಡಿದ್ರು ಒಂದು 5 ನಿಮಿಷಕ್ಕೆ ಮತ್ತೆ ಗಟ್ಟಿಯಾಗ್ಬಿಡುತ್ತೆ.
High five high five ಅಂದ್ರೂ ಗೊತ್ತಿಲ್ಲ ಶಿವಾಗೆ. ಚಿಕನ್ ಸಾಂಬಾರ್ ತರ ಐತೆ ತಾನೇ? ಮಸಾಲೆ ರುಬ್ಬಿಲ್ಲ, ಹಂಗೆ ಮಾಡಿರೋದು. ಸೂಪರ್ ಐತೆ.
A few moments later.
Friends, ಊಟ ಮಾಡಿದ ತಕ್ಷಣ ಚೆನ್ನಾಗಿ ನಿದ್ದೆ ಬರುತ್ತೆ ಫ್ರೆಂಡ್ಸ್. ಇದನ್ನೇ ಹೇಳೋದು ಅದೃಷ್ಟ ಅಂತ. ನಾಯಿ ಮರಿಗಳು ಫ್ರೆಂಡ್ಸ್. ಆಮೇಲೆ ಎದ್ದಿ ಟೈಮ್ ನೋಡಿದ್ರೆ 3:45 ಆಗೈತೆ ಫ್ರೆಂಡ್ಸ್. ಹಿಂಗೆ ಮಲಗಿದ್ರೆ ನಾನು ಪೂಜೆ ಮಾಡ್ದಂಗೆ ಅಂತ ಎದ್ದೆ ಫ್ರೆಂಡ್ಸ್. ಈಗ ನಾನು ಒಂದು ಕಾಯಿ ಕಿತ್ಕೊಬರಕ್ಕೆ ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ನನ್ನ ಹೇರ್ ಪ್ಯಾಕ್ಗೆ ನಾನು ಸುಮಾರು ಸಲ ಶೇರ್ ಮಾಡ್ಕೊಂಡಿದ್ದೀನಿ. ಚಕ್ಕೋತ ಹಣ್ಣು hair pack ತಲೆ ಕೂದಲು ಚೆನ್ನಾಗಾಗೋದಕ್ಕೆ, ಕೂದಲು ಚೆನ್ನಾಗಿ ಬೆಳೆಯೋದಕ್ಕೆ, ಸ್ಟ್ರಾಂಗ್ ಆಗೋದಕ್ಕೆಲ್ಲ ಹೆಲ್ಪ್ ಆಗುತ್ತಲ್ಲ ಫ್ರೆಂಡ್ಸ್. ಅದಕ್ಕೆ ಈಗ ಅದು ಸೀಸನ್ ಅಲ್ವಾ ಫ್ರೆಂಡ್ಸ್, ಕಾಯಿ ಮರ ತುಂಬ ಇದೆ ವೇಸ್ಟಾಗಿ. ಅದಕ್ಕೆ ಸೀಸನ್ ಮುಗಿಯೋದ್ರೊಳಗೆ ನಾನೇ ಅರ್ಧ ಖಾಲಿ ಮಾಡೋಣ ಹೇರ್ ಪ್ಯಾಕೆಲ್ಲ ಹಾಕಿ ಹಾಕಿ ಅಂತ. ಮತ್ತೆ ಮರದಲ್ಲೇ ಕೆಳಗೆಲ್ಲ ಬಿದ್ದು ವೇಸ್ಟ್ ಆದರೆ ನನಗೂ ಬೇಜಾರಾಗ್ತೈತೆ, ಮರಕ್ಕೂ ಬೇಜಾರಾಗ್ತೈತೆ, ನನ್ನ ಹಣ್ಣು ತಿನ್ನೋರೇ ಯಾರೂ ಇಲ್ವಲ್ಲ ಅಂತ. ಆ ಮರದಲ್ಲಿ ಫುಲ್ ಹಣ್ಣಾಗೈತೆ, ಈ ಮರದ ಸ್ವಲ್ಪ ಕಾಯಿ, ಆದರೆ ಇದೊಂದು ಸ್ವಲ್ಪ ಚೆನ್ನಾಗೈತೆ. ಒಳಗೆ ಹೆಂಗೈತೋ ಗೊತ್ತಿಲ್ಲ. ಇದನ್ನೇ ಕಿತ್ಕೊಂಡಿದ್ದೀನಿ ಫ್ರೆಂಡ್ಸ್. ತಿನ್ನೋಕ್ಕೆ ಸ್ವಲ್ಪ ಕಸರೆ ಫ್ರೆಂಡ್ಸ್, ಅದಕ್ಕೆ ತಿನ್ನಲ್ಲ ನಾನು. ಏನಾದರೂ ಇದು ಆರೆಂಜ್ ಥರನೋ ಆಪಲ್ ಥರನೋ ಇದ್ದಿದ್ರೆ ನನಗಿಂತ ಮುಂಚೆ ಕೋತಿಗಳೇ ತಿಂದಾಕ್ತಾ ಇರ್ತಿದ್ವು. ಕೋತಿಗಳು ತಿನ್ನೋದೇ ಇಲ್ಲ ಫ್ರೆಂಡ್ಸ್, ಇದನ್ನು ತಿನ್ನಬೇಕು ತಾನೇ. ಚಕ್ಕೋತ ಹಣ್ಣು ಸಿಪ್ಪೆ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಿಪ್ಪೆ ಮಾತ್ರ ನನಗೆ ಹೇರ್ ಪ್ಯಾಕ್ಗೆ ಬೇಕಾಗಿರೋದು. ಹಂಗಾಗಿ ಸಿಪ್ಪೆ ಎಲ್ಲ ಸಪ್ರೇಟ್ ಮಾಡಿಕೊಂಡು ಹಣ್ಣನ್ನು ಸೈಡ್ಗೆ ಇಟ್ಕೊಂಡು ಸಿಪ್ಪೆನ ಸಣ್ಣ ಸಣ್ಣದಾಗಿ ಜಾರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ಬೇರೆ ಏನೂ ಹಾಕ್ಕೊಳ್ಳೋಂಗಿಲ್ಲ, ಸಿಪ್ಪೆ ಮಾತ್ರ ರುಬ್ಕೋಬೇಕು. ಸ್ವಲ್ಪ ನೀರು ಹಾಕಿ ಸೈಡಿಗೆ ಇಟ್ಕೊಂಡು ಹಣ್ಣು ಮೇಲಿರೋ ಸಿಪ್ಪೆ ಎಲ್ಲ ಒರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಣ್ಣು ತಿನ್ನೋಡೋಣ, ಟೇಸ್ಟ್ ಹಣ್ಣಾಗಿದೆಯಲ್ಲ ಚೆನ್ನಾಗಿ ಬಂದಿರ್ಬೋದು ಅಂತ. ಇನ್ನೂ ಸ್ವಲ್ಪ ಪಿಂಕ್ ಕಲರ್ ಬರಬೇಕು, ಇನ್ನೂ ಸ್ವಲ್ಪ ಹಣ್ಣಾಗಬೇಕಿತ್ತು. ನೆಕ್ಸ್ಟ್ ಟೈಮು ಚೆನ್ನಾಗಿ ಹಣ್ಣಾಗಿರೋದನ್ನೇ ಕಿತ್ಕೋಬೇಕು. ಇದ್ರ ಜೊತೆಗೆ ಸ್ವಲ್ಪ ಉಪ್ಪು ಖಾರ ಮಿಕ್ಸ್ ಮಾಡ್ಕೊಳ್ತೀನಿ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆ ಸಿಪ್ಪೆ ಎಲ್ಲ ರುಬ್ಕೊಂಡೆ, ಈ ಥರ ಬಂದೈತೆ. ಅದರಲ್ಲಿರೋ ಹಣ್ಣು ವೇಸ್ಟ್ ಮಾಡೋಕ್ಕಾಗಲ್ಲ, ಅದಕ್ಕೆ ಈ ಥರ ಉಪ್ಪು ಖಾರ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ತಿನ್ನೋಡೋಣ ಅಂತ. ಸ್ವಲ್ಪ ಕಹಿ ಇರುತ್ತೆ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ತಿನ್ನಲ್ಲ. ಇಲ್ಲಾಂದರೆ ಆ ಮರದಲ್ಲಿರೋ ಹಣ್ಣೆಲ್ಲ ನಾನೇ ಖಾಲಿ ಮಾಡ್ತಿದ್ದೆ. ಫುಲ್ ಹಣ್ಣಾದರೆ ಪಿಂಕ್ ಕಲರ್ ಬರುತ್ತೆ ಫ್ರೆಂಡ್ಸ್. ಜಾಸ್ತಿ ಹಣ್ಣಾಗಿರೋದೆಲ್ಲ ಮೇಲೆ ಐತೆ, ಸಿಕ್ಕಲ್ಲ ಫ್ರೆಂಡ್ಸ್, ಎಡಕ್ಸಲ್ಲ. ಉಪ್ಪು ಖಾರ ಹಾಕೊಂಡು ತಿನ್ಬೋದು ಫ್ರೆಂಡ್ಸ್, ಆದರೂ ಕಹಿ ಇರ್ತೈತೆ. ಹುಳಿ ಇದ್ದಿದ್ರಾದ್ರೂ ತಿನ್ಬೋದಿತ್ತು, ಕಹಿ ಇದ್ರೆ ಹೆಂಗೆ ಫ್ರೆಂಡ್ಸ್ ತಿನ್ನೋದು? ತಿನ್ನಲೇಬೇಕು ಶುಗರ್ ಇರೋರು. ನನಗೆ ಶುಗರ್ ಇಲ್ಲ ಹಂಗೆ ತಿಳ್ಕೊಬಿಟ್ಟಿರ ಆಮೇಲೆ.
ಅಂದರೆ ಕೆಲವ್ರಿಗೆ ಈ ಕಾಯಿ ಸಿಗಲ್ವಲ್ಲ ಫ್ರೆಂಡ್ಸ್, ಕೆಲವ್ರಿಗೆ ದುಡ್ಡು ಕೊಟ್ಟರು ತಗೋಬೇಕಲ್ಲ, ಅವರೆಲ್ಲ ವೀಡಿಯೋ ನೋಡ್ತಿರ್ತೀರಾ. ಛೇ ನಮಗೆ ದುಡ್ಡು ಕೊಟ್ಟು ತಗೊಂಡು ತಿನ್ನಬೇಕು, ಈ ಹುಡುಗಿ ಸಿಪ್ಪೆ ಎಲ್ಲ ಸುಲ್ಕೊಂಡು ಹಣ್ಣು ಬಿಸಾಕ್ತಿತ್ತಲ್ಲ ಅಂತ ಅನ್ಕೋಬಾರ್ದು ಅಂತ ಸ್ವಲ್ಪ ತಿಂತಾಯಿದ್ದೀನಿ ಫ್ರೆಂಡ್ಸ್. ಕಷ್ಟಪಟ್ಟು ನಿಮಗೋಸ್ಕರ, ನನಗೋಸ್ಕರನೇ ತಿಂತಾಯಿದ್ದೀನಿ. ಸ್ಟಾರ್ಟಿಂಗ್ ತಿಂದ ಕಸರೆ ಅನ್ನಿಸ್ತೈತೆ ಫ್ರೆಂಡ್ಸ್, ತಿಂತ ತಿಂತ ಕಸರನೇ ಇರಲ್ಲ, ಪ್ರಾಮಿಸ್ ಕಸರೆ ಇರಲ್ಲ. ಟಾಮು ಅವ್ನು ಲೆಗ್ ಪೀಸ್ ಆದರೆ ಬರ್ತಾನೆ. ಟಾಮು ನೀರಲ್ಲೇ ಉರಿತೈತ ನೋಡು. ನೋಡಿ ಫ್ರೆಂಡ್ಸ್, ಟಾಮು ಹೇಳೋದು ಮತ್ತೆ ಕೇಳಲ್ಲ. ನೀರು ಕಾಯ್ಸಕ್ಕೆ ಹಾಕ್ಬಿಟ್ಟು ಆಮೇಲೆ ಇದೆಲ್ಲ ಕೆಲಸ ಸ್ಟಾರ್ಟ್ ಮಾಡ್ಕೋತೀನಿ ಫ್ರೆಂಡ್ಸ್. ಅಷ್ಟು ಚೆನ್ನಾಗಿ ನೀರು ಕಾಯ್ದಿರುತ್ತೆ ಅಂತ. ನೆನ್ನೆ ತಲೆಗೆ ಎಣ್ಣೆ ಹಚ್ಚಿದೆ ಫ್ರೆಂಡ್ಸ್, ಎಣ್ಣೆ ಹಚ್ಕೊಂಡು ಹಾಕ್ಬೋದು, ಏನಾಗಲ್ಲ ಫ್ರೆಂಡ್ಸ್, ನಡೆಯುತ್ತೆ ಅದೆಲ್ಲ. ಈಗ ಹಚ್ಕೋಬೇಕು ಫ್ರೆಂಡ್ಸ್. ಈ ಥರ ಒಂದು ವೇಲಲ್ಲಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಓ ರಸ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಇಷ್ಟು ದಿನ ನನ್ನ ತಲೆನ ಎಲ್ಲಿಟ್ಟಿದ್ದೆ, ಸುಮ್ಮನೆ ಸಿಪ್ಪೆ ಎಲ್ಲ ಹಾಕ್ಕೊಂಡು ಕೂತಿದ್ದೆ ತಲೆಗೆ. ಈ ಥರ ಒಂದು ಐಡಿಯಾ ಇತ್ತಂತಾನೆ ನಂಗೆ ಗೊತ್ತಿಲ್ಲ. ಅಷ್ಟೇ ಫ್ರೆಂಡ್ಸ್. ಫ್ರೆಂಡ್ಸ್ 3/4 ಕಪ್ ಬಂದಿದೆ, ಇದೇ ಮಾಡ್ಬೋದಿತ್ತು ಫ್ರೆಂಡ್ಸ್ ನಾನು ಇಷ್ಟು ದಿನ. ಒಂದೊಂದ್ಸಲ ತಲೆ ಓಡಲ್ಲ ಫ್ರೆಂಡ್ಸ್, ಯಾಕಂದರೆ ಅದಕ್ಕೆ ಕಾಲಿಲ್ಲ. ಈಗ ರಸ ಹಿಂಗೈತೆ ಫ್ರೆಂಡ್ಸ್, ಇದನ್ನು ಅಪ್ಲೈ ಮಾಡ್ಕೊಳ್ಳೋದು.
ರುಬ್ಬಿಟ್ಕೊಂಡಿರೋ ಸಿಪ್ಪೆ ರಸನ ಈಗ ತಲೆಗೆ ಚೆನ್ನಾಗಿ ಹಚ್ಕೊಳ್ತಾ ಇದ್ದೀನಿ. ಎಣ್ಣೆ ಹೆಂಗೆ ಹಚ್ಕೊಳ್ತೀವೋ ಅದೇ ಥರ ಹಚ್ಕೋಬೋದು. ಹೇಳ್ಬೇಕು ಅಂದರೆ ಯಾರಾದರೂ ಸಪೋರ್ಟಿಗೆ ತಗೊಂಡ್ರೆ ಚೆನ್ನಾಗಿ ಅಪ್ಲೈ ಮಾಡ್ಕೋಬೋದು. ಆದರೂ ಪರವಾಗಿಲ್ಲ, ನಾನು ಒಬ್ಬಳೇ ಇರೋದು, ಹಾಗಾಗಿ ನಾನೇ ಹಚ್ಕೊಳ್ತಾ ಇದ್ದೀನಿ. ಎಲ್ಲ ಕಡೆ ಎಣ್ಣೆ ಥರನೇ ಹಚ್ಕೊಂಡು ಕೂದಲು ತುದಿವರೆಗೂ ಆಗಬೇಕು ಫುಲ್ಲು, ಆ ಥರ ಚೆನ್ನಾಗಿ ಹಚ್ಕೊಳ್ತಾ ಇದ್ದೀನಿ. ನೀರು ಬೇಕಾದ್ರೆ ಸ್ವಲ್ಪ ಮಿಕ್ಸ್ ಮಾಡಿ ಹಚ್ಕೋಬೋದು ಉದ್ದ ಕೂದಲಿದ್ರೆ. ನೆಕ್ಸ್ಟ್ ಅದನ್ನು ಗಂಟು ಹಾಕ್ಕೊಂಡು ಅದು ಸ್ವಲ್ಪ ನೆನಿಬೇಕು. ಅಷ್ಟರಲ್ಲಿ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಮನೆ ಒರೆಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಕೊಂಡು ಮನೆಯೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಅಂದರೆ ಇವತ್ತು ವಾರ, ಹಾಗಾಗಿ ಮನೆ ಕ್ಲೀನ್ ಮಾಡಲೇಬೇಕು, ಪೂಜೆ ಮಾಡಬೇಕು ಅಂದರೆ ಹಾಗಾಗಿ ಮನೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ರಜಾಕಿ ಮನೇಲೇ ಇದ್ದರೂ ರೆಸ್ಟ್ ಮಾಡ್ದಂಗೆ ಅನ್ನಿಸ್ಲಿಲ್ಲ ನನಗೆ, ವಾರ ಆಗಿರೋದ್ರಿಂದ ಮಾಮೂಲಿ ಕೆಲಸನೇ ಮಾಡ್ದಂಗಾಯಿತು. ಆದರೂ ಪರವಾಗಿಲ್ಲ, ವಾರ ಮಾಡದೇ ಇರೋಕ್ಕಾಗಲ್ಲ. ಹಂಗಾಗಿ ಮನೆಯೆಲ್ಲ ಒರೆಸಿದಾದ್ಮೇಲೆ ಬಾಗಿಲು ನೀರು ಹಾಕ್ಕೊಳ್ತಾ ಇದ್ದೀನಿ. ಇವತ್ತಂತೂ ಸಾರ್ಸೋಕ್ಕಾಗೋದೇ ಇಲ್ಲ ಅಂದ್ಕೊಂಡೆ ನಾನು. ವಾತಾವರಣ ಕೋಲ್ಡಾಗಿದೆ, ಬಾಗಿಲು ಬೇಗ ಒಣಗಲ್ಲ ಅಂದ್ಬಿಟ್ಟು ಬರೀ ನೀರು ಹಾಕಿ ಗುಡಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಬಂದು rangoli ಹಾಕ್ಕೋಬೋದು ಅಂತ.
2,000 years later.
ತಲೆ ಸ್ನಾನ ಮುಗಿಸ್ಕೊಬಂದೆ, ಅಷ್ಟರಲ್ಲಿ ಬಾಗಿಲು ಒಣಗಿತ್ತು. ಸಿಂಪಲಾಗಿ ಒಂದು rangoli ಹಾಕ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಸಂಜೆ ಆಗಿದ್ದರಿಂದ ಸೊಳ್ಳೆ ಕಾಟ ಜಾಸ್ತಿ ಆಗಿತ್ತು. ದೊಡ್ಡ rangoli ಹಾಕ್ಕೊಂಡು ಕುತ್ಕೊಂಡ್ರೆ ಸೊಳ್ಳೆ ಕಚ್ಚುತ್ತೆ ಅಂದ್ಬಿಟ್ಟು ಚಿಕ್ಕದೇ ಅಷ್ಟದಳ rangoli ಹಾಕ್ಕೊಳ್ತಾ ಇದ್ದೀನಿ. ಲಕ್ಷ್ಮೀ ದೇವಿಗೆ ತುಂಬ ಇಷ್ಟ. rangoli ಹಾಕಿ ಕೈಯಲ್ಲಿ ಸ್ವಲ್ಪ ಅದ್ರ ಮೇಲೆಲ್ಲ ಬರ್ಕೊಂಡು, ಅಕ್ಕಿ ಹಿಟ್ಟಾಗಿದ್ದರಿಂದ ಕೈಯಲ್ಲಿ ಬರ್ಕೊಂಡು ಅರ್ಶಿನ ಕುಂಕುಮ ಇಟ್ಕೊಳ್ತೀನಿ. ಇದು ನನ್ನ ಅಭ್ಯಾಸ.
ಈಗ 5:30 ಫ್ರೆಂಡ್ಸ್. 6 ಗಂಟೆ ಮೇಲೆ ಹೂ ಗಿಡ ಮುಟ್ಟಬಾರ್ದು, ಹೂವೆಲ್ಲ ಕೀಳಬಾರ್ದು. ಅದಕ್ಕೆ ಬೇಗ ಬೇಗ ಹೂ ಗಿಡ ಅಲ್ಲ, ಹೂ ಕಿತ್ಕೊಂಡೋಗಿ ಪೂಜೆ ಮಾಡ್ಬೇಕು ಫ್ರೆಂಡ್ಸ್. ಹೂ ಸಿಗ್ತೈತೋ ಇಲ್ಲೋ ಗೊತ್ತಿಲ್ಲ.
ಈ ಮೊಗ್ಗು ಬೆಳಗ್ಗೆ ಅಷ್ಟೊತ್ತಿಗೆ ಸಖತ್ತಾಗಿ ಅರಳಿರುತ್ತೆ ಫ್ರೆಂಡ್ಸ್. ಅರಳಿರೋದೊಂದೇ ಹೂ ಸಿಗ್ತಾ ಇರೋದು. ಇವತ್ತು ಹೂವೇ ಇಲ್ಲ ಫ್ರೆಂಡ್ಸ್. ಓ ಟಾಮ್, ಹಾಯ್, ಇಲ್ಲೇನೇ ಮಾಡ್ತಿದ್ಯಾ? ಅಯ್ಯೋ ಪಾಪ ಫ್ರೆಂಡ್ಸ್, ನಮ್ಮ ಟಾಮ್ ಅನಾಥ ಮಗು ಥರ ಇಲ್ಲಿ ಹುಲ್ಲಲ್ಲಿ ಒದ್ದಾಡ್ತಾವನೆ. ಯಾಕೋ ಇಷ್ಟೊತ್ತಾದ್ರೂ ಮನೆಗೆ ಬಂದಿಲ್ಲ? ಯಾಕೆ ಟಾಮ್, ಯಾಕೆ ಮನೆಗೆ ಬಂದಿಲ್ಲ? ಅವನು 6 ಗಂಟೆಗೆ ಟೈಮಿಂಗ್ಸ್ ಇಟ್ಕೊಂಡು ಬರ್ತಾನೆ ಫ್ರೆಂಡ್ಸ್ ಕರೆಕ್ಟಾಗಿ. ಪಾರು ಸ್ಟಾರ್ಟ್ ಆಗಿದ ತಕ್ಷಣ ಬರ್ತಾನೆ ಸೀರಿಯಲ್ ನೋಡೋಕ್ಕೆ. ಟಾಮು, ಯಾಕೆ ಇಲ್ಲಿ ಮಲಗಿದ್ಯಾ? ಅಯ್ಯೋ ಫ್ರೆಂಡ್ಸ್, ಹೂ ಗಿಡ ಇಲ್ಲೇ ಇದೆ, ಜಾಸ್ತಿ ಹೂವೇ ಇಲ್ಲ ಫ್ರೆಂಡ್ಸ್ ಇವತ್ತು. ಏನು ಪೂಜೆ ಮಾಡೋದು ನಾನು? ಇಲ್ಲೊಂದು ಇಲ್ಲೊಂದು ಹೂವು ಐತಷ್ಟೇ. ಫ್ರೆಂಡ್ಸ್, 6 ಗಂಟೆ ಒಳಗಡೆನೆ ಹೆಂಗೋ ಪೂಜೆ ಮುಗೀತು ಫ್ರೆಂಡ್ಸ್. ಅಡುಗೆಗೆ ಮಧ್ಯಾಹ್ನನೇ ಮಾಡಿಟ್ಟಿದ್ನಲ್ಲ ಫ್ರೆಂಡ್ಸ್. ಲೈಟ್ ಹಾಕಿದ್ರೆ ನಿಮಗೆ ಕಾಣಿಸಲ್ಲ ಇಲ್ಲಿಂದ. bendekayigojju, bendekayimasale ಮತ್ತು ಮುದ್ದೆ ಐತಲ್ಲ ಫ್ರೆಂಡ್ಸ್, ಅದನ್ನೇ ತಿನ್ನಬೇಕು. ಮತ್ತೆ ಅಡುಗೆ ಮಾಡೋಷ್ಟು ಶಕ್ತಿ ನನ್ನಲ್ಲಿ ಉಳ್ದಿಲ್ಲ ಫ್ರೆಂಡ್ಸ್, ಸುಸ್ತಾಯಿತು ಇಷ್ಟೊತ್ತಿಗೆನೆ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much. Bye friends.